ಫೇಕ್ ಲೇಬರ್ ಕಾರ್ಡ್ ಹೊಂದಿದ್ದರೆ ಶಿಸ್ತು ಕ್ರಮ.
100% ಕಂಪಲ್ಸರಿ ಈಚ್ ಅರ್ಜಿ, ಯಾವುದೇ ಕಾರಣಕ್ಕೂ ಈಚ್ ಒಂದೊಂದು ಅರ್ಜಿನೂ ಕೂಡ ಅವರ ಮನೆ ಹತ್ರ ಹೋಗಿ ಸುತ್ತಮುತ್ತಲಲ್ಲಿ ವಿಚಾರಿಸಿ, ಬೇರೆ ಇವ್ರ ಹತ್ರ ಎಲ್ಲ ವಿಚಾರಿಸಿ ನಾವು ನಿರ್ಧಾರ ತಗೊಂಡು ಅದನ್ನ ರಿಜೆಕ್ಟ್ ಮಾಡ್ತಾರೆ.
ವಲಸೆ ಕಾರ್ಮಿಕರ ದಾಖಲೆ ನೀಡದ ಕಾಫಿ ತೋಟದ ಮಾಲೀಕರಿಗೆ ನೋಟಿಸ್.
ಅದರಲ್ಲಿ 27 ಇದರಲ್ಲಿ ಆಲ್ರೆಡಿ ನಾವು ನೋಟಿಸ್ ಕೊಟ್ಟಿದ್ದೀವಿ. ಒಂದು ನಾಲ್ಕೈದು ರೆಸಾರ್ಟ್ಸು ಮತ್ತು ತೋಟಗಳಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಇನ್ನೇನು ಪಿಕ್ಕಿಂಗ್ ಸೀಸನ್ ಇವಾಗ ಶುರುವಾಗುತ್ತಲ್ಲ, ಸೊ ಈ ತಿಂಗಳಿಂದ ನಾವು ಎಲ್ಲ ನಮ್ಮ ಇನ್ಸ್ಪೆಕ್ಟರ್ಸ್ಗೆ ಅದೇ ಹೇಳಿದ್ವಿ, ಟಾರ್ಗೆಟ್ಗಳು ಕೊಡ್ತೀವಿ. ಸೊ ಪ್ರತಿಯೊಬ್ಬರಿಗೂ ಇದು ಮಾಡಬೇಕು.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ್ದ ತಿಂಗಳ ಅತಿಥಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಕಾರ್ಮಿಕ ಇಲಾಖೆಯ ಹಿರಿಯ ಅಧಿಕಾರಿ ರವಿಕುಮಾರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನಮ್ಮ ಇಲಾಖೆಯಲ್ಲಿ ಕಾರ್ಮಿಕರಿಗೆ ಹಲವು ಯೋಜನೆಯ ಅಡಿಯಲ್ಲಿ ವಿವಿಧ ಸೌಲಭ್ಯಗಳನ್ನು ಒದಗಿಸಿಕೊಡುವ ಸಲುವಾಗಿ ಲೇಬರ್ ಕಾರ್ಡ್ ಮಾಡಿಸುವುದು ಕಡ್ಡಾಯವಾಗಿದ್ದು, ಇದರ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಮಧ್ಯವರ್ತಿಗಳು ಹಣದ ದುರಾಸೆಯಿಂದ ಕಾರ್ಮಿಕರಲ್ಲದವರಿಗೆ ಲೇಬರ್ ಕಾರ್ಡ್ ಮಾಡಿಸಿಕೊಡುತ್ತಿದ್ದು, ಲೇಬರ್ ಕಾರ್ಡ್ ಮಾಡಿಸಿಕೊಡುವ ಮತ್ತು ಮಾಡಿಸಿಕೊಳ್ಳುವ ಇಬ್ಬರ ವಿರುದ್ಧವೂ ಕಾನೂನು ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ಈ ಮೂರು ಹಂತ ಇದೆ. ಒಂದು ಕಾರ್ಡ್ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ, ಮತ್ತೆ ಕಾರ್ಡು ಒಂದು ವರ್ಷ ಇದೆಲ್ಲ ಆದ್ಮೇಲೆ ನವೀಕರಣ ಮಾಡೋ ಸಂದರ್ಭದಲ್ಲಿ, ಮತ್ತೆ ನಾವು ಪರಿಹಾರ ಕೊಡ್ತಕ್ಕಂಥ ಸಂದರ್ಭ, ಈ ಮೂರು ಹಂತದಲ್ಲೂ ಕೂಡ ನಾವು ಇನ್ಸ್ಪೆಕ್ಷನ್ ಮಾಡ್ತೀವಿ. ಸ್ಪೆಷಲಿ ಇವಾಗ ಬಹಳ ಸ್ಟ್ರಿಕ್ಟ್ ಅದು. ಇವಾಗ ಎಲ್ಲಿ ಜಾಸ್ತಿ ಆಗೋಗ್ಬಿಟ್ರು ಅಂದ್ರೆ, ಸ್ಪೆಷಲಿ ನಾವು ಕೋವಿಡ್ ಸಂದರ್ಭದಲ್ಲಿ 5,000 ಮತ್ತೆ 3,000 ಬೆನಿಫಿಟ್ಸ್ನ ನಾವು ಯಾವಾಗ ನಮ್ಮ ಮಂಡಳಿಯಿಂದ ಕೊಟ್ಟರಲ್ಲ, ಆವಾಗ ಜಾಸ್ತಿ ಡಬಲ್ ತ್ರಿಬಲ್ ಆದವು. ಸೊ ಇವಾಗ ಏನಾಗ್ತಿದೆ, ಆ ಒಂದು ಕಂಡುಹಿಡಿಯೋದಕ್ಕೋಸ್ಕರ ಇವಾಗ ತುಂಬಾ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅಂದ್ರೆ ಒಬ್ಬ ಕಾರ್ಮಿಕ ರಿಜಿಸ್ಟರ್ ಆಗ್ಬೇಕು ಅಂತ ಹೇಳಿದಾಗ ಫಲಾನುಭವಿಯಾಗಿ ಅವನು 90 ದಿನ, ಆ ವರ್ಷದಲ್ಲಿ 90 ದಿನ ಎಲ್ಲಿ ಕೆಲಸ ಮಾಡಿದ್ದಾನೆ ಅನ್ನೋದನ್ನ ಡೀಟೇಲ್ ಕೊಡ್ಬೇಕು. ಅವ್ನು ಯಾವ ಮನೆಯಲ್ಲಿ ಕೆಲಸ ಮಾಡಿದ್ದಾನೆ, ಯಾರು ಕಾಂಟ್ರಾಕ್ಟರ್ ಅಂದಾಗ ನಾವು ಫೋನ್ ಮುಖಾಂತರ ಮತ್ತೆ ಬೇರೆ ನಮ್ಮ ಇನ್ನ ನಮ್ಮ DEOಗಳು ಹೋಗಿ ಅದು ತಿಳ್ಕೊಂಡ್ ಬರ್ತಾರೆ. ಅಕಸ್ಮಾತ್ ಅವ್ನು ಸುಳ್ಳು ಕೊಟ್ಟಿದ್ರೆ ರಿಜೆಕ್ಟ್ ಆಗುತ್ತೆ ಒಂದು. ಎರಡನೇ, ನವೀಕರಣ ಆದಾಗೂ ಕೂಡ ಅಷ್ಟೇ, ಅವನು ಹಿಂದಿನ 90 ದಿನ, ಪ್ರತಿ ವರ್ಷ ಅವ್ನು 90 ದಿನ ಕೆಲಸ ಮಾಡೇ ಇರಬೇಕು. ಇಲ್ಲ ಅಂದ್ರೆ ಅವನು ಕಟ್ಟಡ ಕಾರ್ಮಿಕ ಅನ್ನೋ ಡೆಫಿನೇಷನ್ ಬರೋದಿಲ್ಲ. ಆ ನವೀಕರಣದ ಟೈಮಲ್ಲೂ ಕೂಡ ನಾವು ಅದನ್ನ ಚೆಕ್ ಮಾಡ್ತಾ ಇದೀವಿ. ಇವಾಗ ಇತ್ತೀಚಿನ ದಿನದಲ್ಲೇ ಬಹಳಷ್ಟು ಆಗಿರೋದು, ಹಿಂದೆ ಎಲ್ಲ ಆಗಿರ್ತಿರ್ಲಿಲ್ಲ. ಆಮೇಲೆ ನಾವು ಅವನಿಗೆ ಒಂದು ಯಾವ್ದಾನ ಒಂದು ಸೌಲಭ್ಯನ ನಾವು ವಿತರಣೆ ಮಾಡಕ್ ಹೋದಾಗ 100% ಕಂಪಲ್ಸರಿ ಈಚ್ ಅರ್ಜಿ, ಯಾವುದೇ ಕಾರಣಕ್ಕೂ ಈಚ್ ಒಂದೊಂದು ಅರ್ಜಿನೂ ಕೂಡ ಅವರ ಮನೆ ಹತ್ರ ಹೋಗಿ ಸುತ್ತಮುತ್ತಲಲ್ಲಿ ವಿಚಾರಿಸಿ, ಬೇರೆ ಇವ್ರ ಹತ್ರ ಎಲ್ಲ ವಿಚಾರಿಸಿ ನಾವು ನಿರ್ಧಾರ ತಗೊಂಡು ಅದನ್ನ ರಿಜೆಕ್ಟ್ ಮಾಡ್ತಾರೆ.
ಕಾಫಿ ತೋಟಗಳಲ್ಲಿ ಅತಿ ಹೆಚ್ಚು ವಲಸೆ ಕಾರ್ಮಿಕರು ಕೆಲಸ ಮಾಡುತ್ತಿರುವುದು ಕಂಡುಬರುತ್ತಿರುವ ಹಿನ್ನೆಲೆ ಎಲ್ಲ ಕಾಫಿ ತೋಟದ ಮಾಲೀಕರು ತಪ್ಪದೇ ಕಾರ್ಮಿಕರ ದಾಖಲೆಗಳನ್ನು ಇಲಾಖೆಗೆ ತಲುಪಿಸುವಂತೆ ಈಗಾಗಲೇ ಸೂಚಿಸಿದ್ದು, ದಾಖಲೆಗಳನ್ನು ತಲುಪಿಸಿದ ಮಾಲೀಕರಿಗೆ ನೋಟಿಸ್ ನೀಡಿದ್ದೇವೆ ಎಂದು ತಿಳಿಸಿದರು.
ಈ ನಿಟ್ಟಿನಲ್ಲಿ ಆಲ್ರೆಡಿ ನಾವು 6-7 ತಿಂಗಳಿಂದನೇ ಈ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ವಿಚಾರಕ್ಕೋಸ್ಕರ ಪೊಲೀಸವರು ಕೂಡ ಇದ್ರ ಬಗ್ಗೆ ಎಲ್ಲ KPA ಅಂತ ಇದೆ, Karnataka ಪ್ಲಾಂಟರ್ಸ್ ಅಸೋಸಿಯೇಷನ್, ಮತ್ತೆ ಸ್ಮಾಲ್ ಗ್ರೋಯರ್ಸ್ ಕಾಫಿ ಗ್ರೋಯರ್ಸ್ association ಅಂತ ಇದೆ.
KGF.
ಅವ್ರದ್ದೆಲ್ಲ ಆವತಿಯಲ್ಲಿ ಇದೆಯಲ್ಲ ಆಫೀಸು, ಅವರೆಲ್ಲ ಸೇರಿ ಮಾಲೀಕ ವರ್ಗ ಮತ್ತೆ ಕಾರ್ಮಿಕ ವರ್ಗದವ್ರ ಜೊತೆ ಒಂದು ಚರ್ಚೆ ಮಾಡಿ ನೀವು ಹೆಂಗೆ ರಿಜಿಸ್ಟರ್ ಮಾಡಬೇಕು ಅಂತಲೂ ನಾವು ಅವ್ರಿಗೆ ತಿಳಿ ಹೇಳಿದೀವಿ. ಇವಾಗ ಒಂದೇ ಸತಿ ನಾವು ಕೇಸ್ ಹಾಕೋದು ಇದಾಗಲ್ಲ. ಅಲ್ಲೇ ನಮ್ಮ ಆಫೀಸಲ್ಲೂ ಕೂಡ ಅವ್ರನ್ನೆಲ್ಲ ಕರೆದು ಪ್ರತಿಯೊಂದು ಕಾಯ್ದೆ ಬಗ್ಗೆ ನಾವು ಅವ್ರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀವಿ, ಅವಕಾಶ ಕೊಟ್ಟಿದ್ದೀವಿ. ಇವಾಗ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ಮತ್ತೆ ಆವತಿಯಲ್ಲೂ ಕೂಡ ಅವರೊಂದು ಪ್ರೋಗ್ರಾಮ್ ಮಾಡಿದ್ರು, ಅವರೊಂದು ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ, ಅಲ್ಲೂ ಹೋಗಿ ಕೂಡ ಈ ಎಲ್ಲ ಒಂದು ಕೂಲಂಕುಷವಾಗಿ ಅವ್ರ ಜೊತೆ ಮಾತಾಡಿ.
ಕಾರ್ಮಿಕ ಅಧಿಕಾರಿ ಸುರೇಶ್ ರವರು ಮಾತನಾಡಿ, ಇಲ್ಲಿಯವರೆಗೂ 1,47,899 ಕಟ್ಟಡ ಕಾರ್ಮಿಕರು ನಮ್ಮ ಜಿಲ್ಲೆಯಲ್ಲಿ ನೋಂದಣಿಯಾಗಿದ್ದು, ಅದರಲ್ಲಿ 60,324 ಮಹಿಳಾ ಕಾರ್ಮಿಕರು, 87,575 ಪುರುಷ ಕಾರ್ಮಿಕರು ನೋಂದಣಿಯಾಗಿದ್ದಾರೆ. ಇಲ್ಲಿಯವರೆಗೂ ಅವರಿಗೆ ಎಷ್ಟು ಧನಸಹಾಯ ನೀಡಲಾಗಿದೆ ಎಂದು ವಿವರವಾಗಿ ತಿಳಿಸಿದರು.
47,899 ಕಟ್ಟಡ ಕಾರ್ಮಿಕರು, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ನೋಂದಣಿಯಾಗಿದ್ದಾರೆ.
147.
1,47,899.
ಹಾಂ.
ಅದರಲ್ಲಿ ಮಹಿಳೆಯರು 60,324, ಪುರುಷರು 87,575.
ಮಹಿಳೆಯರು ಎಷ್ಟು ಸರ್? 60,000.
60,324 ಮಹಿಳೆಯರು, ಮಹಿಳಾ ಕಾರ್ಮಿಕರು.
ಇದು ಬರೀ ಕಟ್ಟಡ ಕಾರ್ಮಿಕರ?
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು, building and other construction workers.
Building ಸಂಬಂಧಪಟ್ಟ.
ಇಲ್ಲಿವರೆಗೆ 2014-15ನೇ ಸಾಲಿನಿಂದ ಇಲ್ಲಿವರೆಗೆ 5,272 ಮದುವೆ ಧನ ಸಹಾಯನ ಫಲಾನುಭವಿಗಳಿಗೆ ನೀಡಿದ್ದೀವಿ.
ಅಮೌಂಟ್.
ಅಮೌಂಟು 27,59,10,000 ರೂಪಾಯಿ.
ಇನ್ನೂ ರಿಪೀಟ್ ಮಾಡಿ, 27 ಕೋಟಿ.
27,59,10,000 ರೂಪಾಯಿಗಳನ್ನು 5,272 ಫಲಾನುಭವಿಗಳಿಗೆ.
ಓಕೆ, ಎಷ್ಟು ತಲಾ?
ತಲಾ 50,000 ಮೊದಲಿತ್ತು, ಈಗ 60,000 ಆಗಿದೆ. ಅದು ಟೋಟಲ್. ಮತ್ತೆ ಶೈಕ್ಷಣಿಕ ಧನ ಸಹಾಯ 23,247 ಫಲಾನುಭವಿಗಳಿಗೆ 19,95,81,170 ರೂಪಾಯಿಗಳು.
ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಪ್ರಭಾಕರ್ ಹಾಗೂ ಕಾರ್ಮಿಕ ಇಲಾಖೆಯ ಕೆಲ ಅಧಿಕಾರಿಗಳು ಸೇರಿದಂತೆ Pressclub ಅಧ್ಯಕ್ಷರಾದ ರಾಜೇಶ್, Pressclub ಪ್ರಧಾನ ಕಾರ್ಯದರ್ಶಿ ತಾರನಾಥ್ ಉಪಸ್ಥಿತರಿದ್ದರು.